ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾನೀಗ ಅದನ್ರಿ ಮೈಸೂರು ಜಂಕ್ಷನ್ ಒಳಗೆ ಆರ್ ಸಿ ಡಿ ಟ್ರಾವೆಲ್ ಸ್ಟೋರೀಸಿಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಟ್ರೈನ್ ಜರ್ನಿ ಈ ಚಾನಲ್ ಒಳಗೆ ಯಾಕಪ್ಪ ಅಂತ ಕೇರ, ಇದು ಟ್ರೈನ್ ಜರ್ನಿ ಅನ್ನೋಕ್ಕಿಂತ ಹೆಚ್ಚಿಗೆ ನನ್ನ ಟ್ರಾವೆಲ್ ಸ್ಟೋರಿ ರೀ. ಅದ್ರ ಸಂಬಂಧ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೇನೆ. ನಾನು ಇವತ್ತು ಟ್ರಾವೆಲ್ ಮಾಡತ್ತೀನಿ ಮೈಸೂರಿಂದ ಹುಬ್ಳಿಗೆ ಹೋಗುವಂಥ ಹಂಪಿ ಎಕ್ಸ್ಪ್ರೆಸ್ ಒಳಗೆ ಎಂಡ್ ಟು ಎಂಡ್. ನಾನು ಈ ಟ್ರೈನ್ನ ಚೂಸ್ ಮಾಡ್ಕೊಳ್ಳೋ ಉದ್ದೇಶ ನನಗೆ ಆರಾಮ್ ಟ್ರೈನ್ ಒಳಗೆ ಜರ್ನಿ ಮಾಡ್ಕೊಂತ ಹೋಗ್ಬೇಕಂತಿತ್ತು, ವಿದೌಟ್ ಎನಿ ಹೆಸಲ್. ಯಾಕಂದ್ರೆ ನಾನು ಮೈಸೂರಿಂದ ಹುಬ್ಳಿಗೆ ಹೋಗ್ಬೇಕು ರೀ. ನನಗೆ ಎರಡು ಆಪ್ಷನ್ ಇದ್ದು, ಮೈಸೂರಿಂದ ಸೊಲ್ಲಾಪುರ ಅಂದ್ರೆ ಪಂಡ್ರಾಪುರ್ಗೆ ಹೋಗುವ, ಮೈಸೂರಿಂದ ಪಂಡ್ರಾಪುರ್ಗೆ ಹೋಗುವಂಥ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್, ಇಲ್ಲಾಂದ್ರೆ ಮೈಸೂರಿಂದ ಹುಬ್ಳಿಗೆ ಹೋಗುವ ಹಂಪಿ ಎಕ್ಸ್ಪ್ರೆಸ್. ಇನ್ನೊಂದು ಚಾಯ್ಸ್ ಬಾರಿ ಬೆಸ್ಟ್ ಚಾಯ್ಸ್ ಯಾವತ್ತಪ್ಪ ಅಂದ್ರೆ ಮೈಸೂರಿಂದ ಬೆಳಗಾವಿಗೆ ಹೋಗುವಂಥ ಯಾವ್ದು ಹೇಳ್ರಿ, ಯಾವ ಎಕ್ಸ್ಪ್ರೆಸ್? ಮೈಸೂರು ಬೆಳಗಾವಿ ಎಕ್ಸ್ಪ್ರೆಸ್. ಅದು ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಮುಟ್ಟುತ್ತೆ. ಮತ್ತು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಮೂರು ನಲ್ವತ್ತೈದಕ್ಕೆ ಬಿಟ್ಟು ಅವ್ನು ತಲುಪ್ತಾನೆ ಎರಡು ಗಂಟೆಗೆ.
ಹಂಪಿ ಎಕ್ಸ್ಪ್ರೆಸ್ ಐತ್ರಿ ಮೈಸೂರಿಂದ ಹುಬ್ಳಿಗೆ, ಹುಬ್ಳಿಯಿಂದ ಮೈಸೂರಿಗೆ. ಪ್ರತಿದಿನ ಇದು ಬಿಡತ್ರಿ ಮೈಸೂರನ್ನ ಆರು ಐವತ್ತಕ್ಕೆ ಬಿಟ್ಟ ಮರನೇ ದಿನ ಹತ್ತು ಗಂಟೆ ಹತ್ತುವರೆ ಸುಮಾರು ಹೋಗಿ ತಲುಪ್ತಾನ ಹುಬ್ಬಳ್ಳಿಗೆ. ಬಟ್ ಈ ಟ್ರೈನ್ ಮೈಸೂರಿಂದ ಹುಬ್ಬಳ್ಳಿಗೆ ಹೋಗಾಕ ತಗೊಳತ್ರಿ ಹದಿನೈದು ತಾಸ. ನಾರ್ಮಲ್ ಟ್ರೈನ್ಗಳು ತಗೋತಾವ ಏಳು ತಾಸ, ಅಂದ್ರೆ ಇನ್ನ ವಾಯಾ ಹಾಸನ ಅರಸೀಕೆರೆ ಹಿಂಗ್ ಹೋಗುವ. ಬಟ್ ನಮ್ ಟ್ರೈನ್ ರೊಟೇಷನ್ ಬಗ್ಗೆ ಮಾತಾಡ್ಬೇಕಂದ್ರೆ ಇವತ್ತ ನಾವು ಮೈಸೂರಿಂದ ಹುಬ್ಳಿಗೆ ಹೋಗುವಂತ ಹಂಪಿ ಎಕ್ಸ್ಪ್ರೆಸ್ ತಗೊಳತ್ರಿ ಮೈಸೂರಿಂದ K S R Bengaluru city junction, ಅಲ್ಲಿಂದ ನಾವು ಯಶವಂತಪುರ, ಯಶವಂತಪುರದಿಂದ ಯಲಹಂಕ, ಯಲಹಂಕ ದಾರಿಯಲ್ಲಿ ನಾವು ಹೋಗ್ತಾ ತಲುಪ್ತೀವಿ ಧರ್ಮವರಂ. ಹೌದ್ರಿ, ಧರ್ಮವರಂ ಗುಂತ್ಕಲ್ದವ್ರಲ್ಲಿ ಬಳ್ಳಾರಿ, ಬಳ್ಳಾರಿಯಿಂದ ಎಲ್ಲಿಗೆ ಹೇಳ್ರಿ ಹೊಸಪೇಟೆ, ಕೊಪ್ಪಳ, ಗದಗ, ಆಮೇಲೆ ಹುಬ್ಳಿ. ಫುಲ್ ಸುತ್ತ ಹೊಡೆದ್ ರೂಟ್ ಐತ್ರಿ. ನನಗೆ ಬಾಳ ಎಂಜಾಯ್ಮೆಂಟ್ ಐತಿ. ಅದ್ರ ಸಂಬಂಧ ನಾ ಇದನ್ನ ವಿಡಿಯೋ ಮಾಡತ್ತಿದ್ದೆ. ಆ, ಯಾಕಂದ್ರೆ ನನ್ನ ಟ್ರಾವೆಲ್ ಸ್ಟೋರಿ ಇದೆ. ಹೆಚ್ಚಿಗೆ ಟ್ರೈನ್ ರೈಲ್ ಫ್ಯಾನಿಂಗ್ ಮಾಡೋದಕ್ಕಿಂತ ಹೆಚ್ಚಿಗೆ ನಾನು ನಿಮ್ಗೆ ಆಸ್ ಅ ಟ್ರಾವೆಲರ್ ನಾನು ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೋತೀನಿ. ಮತ್ತ ಮಾತಾಡ್ಬೇಕಂದ್ರ ಇನ್ನೊಂದ್ ಟ್ರೈನ್ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಮೂರು ನಲ್ವತ್ತೈದಕ್ಕೆ ಬಿಟ್ಟ ರಾತ್ರಿ ಎರಡು ಗಂಟೆಗೆ ಹೋಗೋದ್ರಿ. ಅದ್ರ ರೊಟೇಷನ್ ಬಗ್ಗೆ ಮಾತಾಡ್ಬೇಕಂದ್ರೆ K S R Bengaluru city junction, Mysuru, ಮೈಸೂರಿಂದ Mandya, K S R Bengaluru city junction, ಅಲ್ಲಿಂದ ಅರಸೀಕೆರೆ ಮೇಲೆ ಹುಬ್ಳಿ ಹೋಗುತ್ತೆ. ಅದ ಹತ್ತು ತಾಸು ತಗೊಳುತ್ತ. ಹಂಪಿ ಎಕ್ಸ್ಪ್ರೆಸ್ ಹದಿನೈದು ತಾಸು ತಗೊಳುತ್ತೆ. ಬಾರಿ ಬೆಸ್ಟ್ ಟ್ರೈನ್ ಯಾವತ್ತಪ್ಪ ಅಂದ್ರೆ ಮೈಸೂರು ಬೆಳಗಾವಿ ಎಕ್ಸ್ಪ್ರೆಸ್, ಅದ್ ತಗೊಳತ್ರಿ ಏಳು ತಾಸ, ಏಳು ತಾಸ ಐವತ್ತು ನಿಮಿಷ ಏನೋ ಎಷ್ಟ ತಗೊಳತ್ತದ.
ಈ ಟೈಮ್ ಆಗತ್ತೈತ್ರಿ ಐದು ಇಪ್ಪತ್ತಾರ. ಅನೌನ್ಸ್ಮೆಂಟ್ ಕೇಳ್ಸೋರ್ ನೀವು. Air super fast K S R ಬೆಂಗಳೂರಿಂದ ಮೈಸೂರಿಗೆ ಬರೋದ ಪ್ಲಾಟ್ಫಾರ್ಮ್ ನಂಬರ್ ಸಿಕ್ಸಿಗೆ ಬಂತಂತೇಳಿ ಅನೌನ್ಸ್ಮೆಂಟ್ ಆತ. ಇಲ್ಲ ಐತೆ ನೋಡ್ರಿ ನಮ್ದು ಹಂಪಿ ಎಕ್ಸ್ಪ್ರೆಸ್ ಆರು ಐವತ್ತಕ್ಕೆ ಡಿಪಾರ್ಚರ್ ಐತಿ. ನಾನು ಇವತ್ತು ಇದ್ರೊಳಗೆ ಟಿಕೆಟ್ ಬುಕ್ ಮಾಡೀನಿ ಥರ್ಡ್ ಎ ಸಿ ಒಳಗೆ. ಸೂಪರ್ ಕ್ಲಾಸ್ ಒಳಗೆ ಬುಕ್ ಮಾಡಿದ್ದೆ ರೀ, ಕನ್ಫರ್ಮ್ ಆಗಲಿಲ್ಲ. ಯಾಕಂದ್ರೆ ಇವತ್ತು ಸಂಡೇ. ಅದಕ್ಕೆ ನೀವು ಸಂಡೇ, ಸ್ಯಾಟರ್ಡೇ, ಫ್ರೈಡೇ ಏನಾರ ಟಿಕೆಟ್ ಬುಕ್ ಮಾಡತ್ತಾರಂದ್ರೆ ಈ ಟ್ರೈನ್ ಒಳಗೆ ಕನ್ಫರ್ಮ್ ಆಗಂಗಿಲ್ಲ. Three A C two A C ನಿಮ್ಗೆ ಒಮ್ಮೆ ಅವೈಲೇಬಲ್ ಸಿಗ್ಬಿಡ್ತಾವೆ. ಬಟ್ ನೀವು ಒಮ್ಮೆ ಟ್ರೈ ಮಾಡಿರಿ. ಮೈಸೂರಿಂದ ನಿಮ್ಗೆ ಹುಬ್ಳಿಗೆ ಅಥವಾ ಮೈಸೂರಿಂದ ಬಳ್ಳಾರಿ, ಹೊಸಪೇಟೆ ಈ ಭಾಗಕ್ಕೆ ನಿಮ್ಗೆ ಏನಾರ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಈ ಟ್ರೈನಿಗೆ ನೀವು ಹುಬ್- ಬೆಂಗಳೂರಿಂದ ಟಿಕೆಟ್ ಹಾಕ್ರಿ. ಯಾಕಂದ್ರೆ ಬೆಂಗಳೂರಿಗೆ ಇದಕ್ಕೆ ಕ- ಕೋಟ ಜಾಸ್ತಿ ಐತಿ. ಇಲ್ಲಿ ನೋಡ್ರಿ, ಇಲ್ಲ ನಮ್ಮ ಬಾಜು ಪ್ಲಾಟ್ಫಾರ್ಮ್ದಾಗ ಐತಿ ಮೈಸೂರಿಂದ ತಾಳಗುಪ್ಪಗೆ ಹೋಗುವಂಥ ತಾಳಗುಪ್ಪ ಎಕ್ಸ್ಪ್ರೆಸ್. ಇದ್ರ ರೇಕ್ ಶೇರಿಂಗ್ ಐತಿ ನೋಡ್ರಿ ಇಲ್ಲಿ. ನಂಜನಗೂಡದಿಂದ ಮೈಸೂರು, ಮೈಸೂರಿಂದ ತಾಳಗುಪ್ಪ, ತಾಳಗುಪ್ಪದಿಂದ ಶಿವಮೊಗ್ಗ ಟೌನ್. ವಾಪಸ್ ರಿಟರ್ನ್ ಹಂಗಾರೆ ಶಿವಮೊಗ್ಗದಿಂದ ಮತ್ತೆ ತಾಳಗುಪ್ಪ ಬರುತ್ತೆ, ತಾಳಗುಪ್ಪದಿಂದ ಮೈಸೂರು, ಮೈಸೂರಿಂದ ಮತ್ತೆ ನಂಜನಗೂಡು ಹೋಗುತ್ತೆ. ಹಿಂಗೆ ರೇಕ್ ಶೇರಿಂಗ್ ವರ್ಕ್ ಆಕ್ಕವ ಎಲ್ಲ ಟ್ರೈನ್ಗಳೊಳಗೆ.
ಮತ್ತು ಮೈಸೂರು ಜಂಕ್ಷನ್ ಹೊರಗೆ ನೀವು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂದ್ರೆ ಮೈಸೂರು ಜಂಕ್ಷನಿಂದ ಬಸ್ ಸ್ಟ್ಯಾಂಡಿಗೆ ನಿಮ್ಗೆ ತೋತಾರ್ರಿ. ಆಟೋದವ್ರ ಐವತ್ತು ರೂಪಾಯಿ ಚಾರ್ಜ್ ತೊಗೋತಾರ. ನಾರ್ಮಲ್ ಇಬ್ರು ಇರಲಿ ಒಬ್ಬರೇ ಇರಲಿ, ನೀವೇನಾರ ಶೇರಿಂಗ್ ಒಳಗೆ ಹೊಂಟ್ರಂದ್ರೆ ಇಪ್ಪತ್ತು ರೂಪಾಯ್ದು ತೊಗೋತಾರ. ಒಂದು ನಾಲ್ಕು ಜನ ಹೋಗ್ಬೋದು ಆಟೋದಾಗ. ಏನ್ರ ನೀವು ಊಟ ಗೀಟ ಮಾಡತ್ತೀರಿ, ಊಟಕ್ಕದು ಎಲ್ಲಿ ಹೋಗ್ಬೋದು ಅಂದ್ರೆ ಸ್ಟೇಷನ್ದಾಗೂ ಚಲೋ ಸಿಗುತ್ತೆ ನಿಮ್ಗೆ ಊಟಕ್ಕೆ ಮೈಸೂರು ಜಂಕ್ಷನ್ ಒಳಗೆ. ನಿಮ್ಗೆ ಏನ್ರ ಹೊರಗ್ದು ಬೇಕಂದ್ರೆ ಇಲ್ಲೇ ಹೊರಗೆ ಹೋದ ಹುಡುಗ ನಿಮ್ಗೆ ಮೈಸೂರು ರಿಪಬ್ಲಿಕನ್ ಸಿಗುತ್ತೆ. ಅದ್ರ ತೆಳಗೆ ಒಂದು ಅಂಗಡಿ ಐತಿ ಅದ್ಯಾರ ಆನಂದ ಭವನ್ ಅಂತೇಳಿ, ಅದು ಚಲೋ ಐತಿ, ಅಲ್ಲೂ ತಿನ್ಕೋಬೋದು ನೀವು. ಮತ್ತು ಸ್ಟೇಷನ್ ಒಳಗಂತೂ ಚಲೋ ಸಿಕ್ಕ ಸಿಗುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಝೊಮ್ಯಾಟೊ ಸ್ವಿಗ್ಗಿ ಎಲ್ಲ ಅವೈಲೇಬಲ್ ಅದಾವ ನಿಮಗೆ ಇಲ್ಲಿ. ಇಲ್ಲೆಲ್ಲ ನೀವು ಸ್ಟೇಷನಿಗೆ ಬುಕ್ ಮಾಡ್ಕೊಂಡ್ರೆ ಹೊರಗೆ ಬರುತ್ತೆ. ಟೈಮ್ ನೋಡ್ರಿಲ್ಲ, ಆರು ಎಂಟು ಆತ. ಡೋರ್ಸ್ ಓಪನ್ ಮಾಡ್ರೆ ಹೋಗಂಬರ್ರಿ ನಮ್ಮ ಥರ್ಡ್ ಎ ಸಿ ಒಳಗೆ. ಹೇಳ್ದಂಗೆ ನನ್ನ ಟಿಕೆಟ್ ಕನ್ಫರ್ಮ್ ಆಗ್ಲಿದ್ದಕ್ಕೆ ನಾನು ಥರ್ಡ್ ಎ ಸಿ ಒಳಗೆ ಸೀಟ್ ತೊಗೊಂಡಿನಿ. ಇದು ನೋಡ್ರಿ, ಇದು ವಾಶ್ ಬೇಸಿನ್ ಏರಿಯಾ. ಈಗಿನ ಮಟ್ಟಿಗೆ ನೀಟ್ ಆ್ಯಂಡ್ ಕ್ಲೀನ್ ಐತಿ. ನಾನು ನಿಮ್ಗೆ ನಮ್ಮ R C D inside hit ಒಳಗೆ ಹೋಗುವಂಗೆ ಮೈಸೂರದ್ದು ಕ್ಲೀನಿಂಗ್ ಎಲ್ಲ ಚಲೋ ಐತ್ರಿ. ಅಂದ್ರೆ ಮೈಸೂರೊಳಗೆ ಏನು ಸಿ ಡಿ ಐತಲ್ಲ, ಕೋಚಿಂಗ್ ಡಿಪೋದು, ಅವ್ರದ್ದು ಕ್ಲೀನಿಂಗ್ ಮಸ್ತ್ ಐತಲ್ಲ, ಮಸ್ತ್ ಎ ಒನ್ ಐತಿ ಟ್ರೈನದ ಕ್ಲೀನ್ಲಿನೆಸ್ ಈಗಿನ ಮಟ್ಟಿಗೆ. ಒಳಗೆ ಹೋಗಿ ನೋಡೋಣ ಅಂತ ಸೀಟ್ಸ್ ಎಲ್ಲ ಹೆಂಗದಾವ ಅಂತೇಳಿ ನೋಡಂಬರ್ರಿ, ಒಳಗಿನ ಸೀಟ್ ಗೀಟ್ ಹೆಂಗದಾವ ಈಗ ಅಂತೇಳಿ. ಇದು ಥರ್ಡ್ ಎ ಸಿದ ನೀವು ಇಂಟೀರಿಯರ್ ನೋಡ್ಬೇಕಂದ್ರೆ ಲೋವರ ಮಿಡಲ್ ಅಪ್ಪರ್ ಇರುತ್ತೆ, ಲೋವರ ಮಿಡಲ್ ಅಪ್ಪರ್ ಇರುತ್ತೆ. ಮತ್ತು ಇದು ಕೋಚ್ ಎರಡು ಸಾವಿರದ ಇಪ್ಪತ್ತೊಂದರ ಮೇಲೆ ಆಗಿರೋದ್ರಿಂದ ಪ್ರತಿಯೊಂದು ಸೀಟಿಗೂ ನಿಮ್ಗೆ ಚಾರ್ಜಿಂಗ್ ಸಾಕೆಟ್ ಸಿಗ್ತಾವೆ. ಇಲ್ಲಿ ನೋಡ್ರಿ, ಹಾಂ ಇಲ್ಲಿ ತೆಳಗೊಂದು ಐತ್ರಿ ಲೋವರಿಗೆ, ಮತ್ತು ಮಿಡಲ್ಗೆ ಅಪ್ಪರಿಗೆ ಇಲ್ಲಿ ಮ್ಯಾಲೆ ಐತಿ. ಇದು ವಿಂಡೋ ಐತಿ ನಿಮ್ಗೆ, ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್. ನಿಮ್ಗೆ ಏನರ ಬಿಸಿಲಿಂದ ಇದು ಬೇಡ, ಶೇಡ್ಸ್ ಮತ್ತು ಲೈಟ್ ಗಿಟ್ ಹೊರಗಿಂದ ಏನು ಬೇಡ ಅಂದ್ರೆ ಕರ್ಟನ್ ಅದಾವ ಯೂಸ್ ಮಾಡ್ಕೊಳಕ್ಕೆ. ಮತ್ತು ಎ ಸಿ ಅಂತ ತುಂಬ ಫಸ್ಟ್ ಕ್ಲಾಸ್ ಬರತೈತಿ. ಮತ್ತು ಇವೆಲ್ಲ ಬ್ಲ್ಯಾಂಕೆಟ್ ಗೀಕೆಟ್ಸ್ ಎಲ್ಲ ಕೊಡ್ತಾರೆ, ಆಮೇಲೆ ತೋರಿಸ್ತಾನೆ. ನನ್ನ ಸೀಟ್ ಇದೆ ನೋಡ್ರಿ ಇವತ್ತು, ರೈಲ್ ಫ್ಯಾನ್ಸ್ ಫೇವ್ರೇಟ್ ಸೀಟ್, ಐವತ್ತೈದು ನಂಬರ್ ಅಂದ್ರೆ ಸೈಡ್ ಲೋವರ್. ಮಸ್ತ್ ಜರ್ನಿ ಇದ್ರಾಗ ಆಗೋದೈತ್ರಿ. ಆರು ಐವತ್ತೈತಿ, ಇನ್ನು ಐವತ್ತು ನಿಮಿಷ ಟೈಮ್ ಐತಿ. ಅಟಮಟ ನಾವು ಯಾರು ಇಲ್ಲ ಬೋಗಿ ಒಳಗೆ, ಎಲ್ಲ ಬೆಂಗಳೂರಿಂದ ತುಂಬತ್ರಿ. ಹೊಸಪೇಟೆ, ಬಳ್ಳಾರಿ, ಗದಗ ಮಠ ಜಾಸ್ತಿ ಜನ ಇರ್ತಾರೆ. ಇಲ್ಲಿ ನೋಡ್ರಿ, ಇಲ್ಲೇ ಸೀಟ್ ಮೇಲೆ ಅಂತೂ ಸೆಟ್ಲ್ ಆಗ್ಯಾವಿ. ಯಾವುದೋ ಜರ್ನಿ ಮಾಡೋಕ್ಕಿಂತ ಮೊದ್ಲು ಕುಡಿಯಾಕದು ನೀರು ತೊಗೋಬೇಕ್ರಿ, ಅದಕ್ಕೆ ನೀರು ತೊಗೊಂಬರಕ್ಕೆ ಹೊಂಟನಿ. ಈಗಂತೂ ಎಲ್ಲ ಸ್ಟೇಷನ್ನಾಗ ನಿಮ್ಗೆ ಹದಿನೈದು ರೂಪಾಯಿ ಬಾಟ್ಲಿ ಸಿಕ್ಕ ಬಿಡ್ತಾವ. ನಾರ್ಮಲ್ ಯಾವುದೋ ಬಾಟ್ಲಿ ಇಲ್ಲಿ ಇದ್ರೂ ತೋರಿ, ರೈಲ್ ನೀರು ಇದ್ರೂ ತೋರಿ. ರೈಲ್ ನೀರು ಇಲ್ಲ ಅಂದ್ರೆ ಕೇಳಿ ತಗೋರಿ ರೈಲ್ ನೀರನ್ನ. ರೈಲ್ ನೀರು ಇಲ್ಲ ಅಂದ್ರೂ ಒಂದಷ್ಟು ಈಗ ಬಾಟಲ್ಗಳು ಬಂದಾವ, ಅವು ಹದಿನೈದು ರೂಪಾಯಿಗೆ ಬರ್ತಾವ. ಟೈಮ್ ನೋಡ್ರಿ ಇಲ್ಲೇ ಆರು ಇಪ್ಪತ್ತ್ ಮೂರು ಆಗತೈತಿ. ನಾವು ಏನು ಸ್ವಲ್ಪ ಸ್ನ್ಯಾಕ್ ಈಗ ತೊಗೊಂಡು ಬರ್ತಾನೆ. ಇಲ್ಲಿ ನೋಡ್ರಿ, ಇಲ್ಲ ನಾನು ಬೈಲಿದ ನೀರಿನ ಬಾಟ್ಲ್ ತೊಗೊಂಬಂದೆ, ಬಟ್ ಇದ್ರದ್ದು ಎಮ್ ಆರ್ ಪಿ ಹದಿನೈದು ರೂಪಾಯಿ ಐತಿ. ಇಲ್ಲಿ ನೋಡ್ರಿ, ಅದಕ್ಕೆ only use for I R C T C ಅಂತ ಐತಿ. ಹಿಂಗೆ ಒಂದಷ್ಟು ಸ್ಕೀಮ್ಗಳು ರೈಲ್ವೆ ತಂದಿರ್ತಾವ್ರಿ ಜನರಿಗೆ ಯೂಸ್ ಆಗುವ ಹಂಗೆ. ಈಗ ನೀವು ಟ್ರೈನ್ ಒಳಗೆ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಅಷ್ಟೇ ನಿಮಗೆ ಬೈಲಿ ನೀರ ಹದಿನೈದು ರೂಪಾಯಿಗೆ ಸಿಗುತ್ತೆ. ನೀವು ಹೊರಗೆ ತೊಗೊಳತ್ತೀರ ಅಂದ್ರೆ ನೋಡ್ರಿ, ಸಮೋಸೆ, ಇಡ್ಲಿ, ವಡೆ ಎಲ್ಲ ಸಿಗತೈತಿ ರೈಲ್ವೆ ಸ್ಟೇಷನ್ ಒಳಗೆ. ನಾನು ಗ್ಯಾರಂಟಿ ಕೊಡ್ತೀನಿ, ಮೈಸೂರು ರೈಲ್ವೆ ಸ್ಟೇಷನ್, ಅರಸೀಕೆರೆ, ನಮ್ಮ ಇವು ಸೌತ್ ಇದು ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೇಸ್ ಏನು ರೈಲ್ವೆ ಸ್ಟೇಷನ್ ಅದಾವಲ್ಲ, ಬೆಂಗಳೂರು ಮತ್ತು ಮೈಸೂರು ಡಿವಿಷನ್ ಒಳಗೆ, ಬೆಂಗಳೂರು ಹೇಳಕ್ಕೆ ಹೋಗಲ್ರಿ ನಾನು, ಮೈಸೂರು ಡಿವಿಷನ್ ಒಳಗೆ. ಮೈಸೂರು ಡಿವಿಷನ್ ಒಳಗೆ ನಿಮ್ಗೆ ಊಟ ಚಲೋ ಸಿಗುತ್ತೆ. ಮೈಸೂರು ಡಿವಿಷನ್ ಒಳಗೆ ಯಾವ ಸ್ಟೇಷನ್ ಬರ್ತಪ್ಪ ಅಂದ್ರೆ ಮೈಸೂರು, ಅರಸೀಕೆರೆ, ಹಾಸನ, ಮತ್ತು ಈ ಸೈಡ್ದಾಗ ದಾವಣಗೆರೆ ಮತ್ತು ಈ ಹಾವೇರಿ ಮಠ ರೀ, ಎಲ್ಲ ಮೈಸೂರು ಡಿವಿಷನ್ದಾಗ ಬರ್ತಾವ. ನಮ್ಮ ಸೀಟ ಇಲ್ಲೇ ಬೀಟು ಒಳಗೆ ಹೋಗಂಬರ್ರಿ. ಸೀಟಿಗೆ ಹೋಗಿ ಕುಂದ್ರನಂತ, ಡಿಪಾರ್ಚರ್ ಒಳಗೆ ಏನ್ರ ನೋಡೋಣಂತ. ಆರು ಐವತ್ಮೂರು ಆಗತ್ತೈತ್ರಿ ಈಗ ಟೈಮ. ಮೂರು ನಿಮಿಷ ಡಿಲೇ ಆಗಿ ಡಿಪ್ಲಾ ಮೂರು ನಿಮಿಷ ಡಿಲೇ ಆಗಿ ಡಿಪಾರ್ಟ್ ಆದ್ವಿ ನಾವು ಮೈಸೂರು ಜಂಕ್ಷನಿಂದ.
ಮೈಸೂರಿಗೆ ಜಂಕ್ಷನ್ ಯಾಕಂತಾರಂದ್ರ ಇಲ್ಲಿಂದ ಒಂದ್ ಲೈನ್ ಹೋಗೈತ್ರಿ ಹೊಳೆ ನರಸೀಪುರ ಮೇಲೆ ಹಾಸನಿಗೆ, ಒಂದ್ ಲೈನ್ ಹೋಗೈತಿ ಬೆಂಗಳೂರಿಗೆ. ಅಂದ್ರೆ ನಾ ಹೋಗೋ ಲೈನ್ ಒಂದ್ ಲೈನ್ ಬರತೈತಿ ಚಾಮರಾಜನಗರ ಸೈಡಿಂದ, ಅದಕ್ಕೆ ಇದಕ್ಕೆ ಜಂಕ್ಷನ್ ಅಂತಾರ. W D P four D W D P four B sorry D ಅಂದೆ. ರೆಡಿ ಐತಿ ನೋಡ್ರಿ ಮೈಸೂರು ತಾಳಗುಪ್ಪನ ಲೀಡ್ ಮಾಡಕ. ಇವತ್ತು ಸಂಡೇ ಆಗಿರೋದ್ರಿಂದ ಆಚ ಕಡೆ ಬಾಜು ಪ್ಲಾಟ್ಫಾರ್ಮ್ದಾಗ ನಿಮ್ಗೆ ಕಾಣತ್ತಿರ್ಬೋದ, ಮೈಸೂರು ಸಾಯಿನಗರ್ ಶಿರಡಿ ಎಕ್ಸ್ಪ್ರೆಸ್ ರೆಡಿ ಐತಿ. ಈಗ ಅದ ಅಜ್ಮೀರಿಂದ ಮೈಸೂರಿಗೆ ಬಂದಿರುತ್ತೆ, ಆಮೇಲೆ ಮೈಸೂರಿಂದ ಸಾಯಿನಗರ್ ಶಿರಡಿಗೆ ಹೋಗುತ್ತೆ. ಡಿಪಾರ್ಟ್ ಆದ್ ನೋಡ್ರಿ. ಮೈಸೂರು ಬೆಂಗಳೂರು ಅರಸೀಕೆರೆ ಯಾವ್ದು ರೂಟ್ ಒಳಗೆ ಟ್ರಾವೆಲ್ ಮಾಡ್ತಾರೆ ಅಂದ್ರೆ ಮದ್ದೂರು ವಡ ಫಿಕ್ಸ್ ರೀ. ಅದಕ್ಕೆ ನಾನು ಇಲ್ಲಿ ಮದ್ದೂರು ವಡ ತೊಗೊಳತೇನೆ. ಮದ್ದೂರು ವಡ ಮತ್ತು ಎರಡು ಟೀ, ವಡೆ ಒಂದು, ಟೀ ಎರಡು. ಮೈಸೂರು, ಮಂಡ್ಯ, ಮದ್ದೂರು, ಬೆಂಗಳೂರು, ಅರಸೀಕೆರೆ, ಹಾಸನ ಯಾವುದೋ ರೂಟ್ ಒಳಗೆ ಟ್ರಾವೆಲ್ ಮಾಡತ್ತಾರೆ ಅಂದ್ರೆ ಮದ್ದೂರು ವಡ ಕಾಫಿ ಅಥವಾ ಮದ್ದೂರು ವಡ ಟೀ ಭಾಳ ಫೇಮಸ್ ರೀ. ಬಿಸಿ ಬಿಸಿ ಐತಿ, ನನಗೆ ಇನ್ನೂ ಫೀಲ್ ಆಗತ್ತೈತಿ ಇದು. ನೀವು ಬಂದಿರ ಅಂದ್ರೆ ಈಗ ಇದು ಮದ್ದೂರು ವಡ ಟ್ರೈ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಕಾಫಿ ಅಥವಾ ಟೀ ಯಾವುದೋ ತೊಗೊಂಡ್ರೆ ಚಲೋ ಇರುತ್ತೆ. ಮದ್ದೂರು ವಡ ಕಾಸ್ಟ್ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ, ಟೀ ಕಾಸ್ಟ್ ಬಂದ್ಬಿಟ್ಟು ಹತ್ತು ರೂಪಾಯಿ. ಇಲ್ಲಿ ನೋಡ್ರಿ, ಅಪ್ಪರ್ ಬರ್ತ್ ಖಾಲಿ ಇತ್ತ ಬಂದ ಈಗ ಸ್ವಲ್ಪ ರೆಸ್ಟ್ ಮಾಡತ್ತೀನಿ. ಮತ್ತು ಇದರ ನೆಕ್ಸ್ಟ್ ಸ್ಟಾಪ್ಗಳು ಬಂದ್ಬಿಟ್ಟು ಪಾಂಡವಪುರ, ಮಂಡ್ಯ, ಮದ್ದೂರು, ರಾಮನಗರ, ಚನ್ನಪಟ್ಟಣ, ಬಿಡದಿ ಮೇಲೆ ನಾವು ಕೆಂಗೇರಿ ಹೋಗ್ತೀವಿ ರೀ. ಆಮೇಲೆ ಕೆ ಎಸ್ ಆರ್ ಬೆಂಗಳೂರು ನೋಡೋಣ ಅಂತ ನನಗೆ ಎಲ್ಲಿ ಹತ್ತಿರ ಆಗತ್ತಲ್ಲ ಅಲ್ಲಿಂದ ಸಿಗುತ್ತಾನಂತ. ಇಲ್ಲಿ ನೋಡ್ರಿ, ನಾವೀಗ ಎರಡು ನಿಮಿಷ ಡಿಲೇ ಆಗಿ ಮದ್ದೂರಿಗೆ ಎಂಟ್ರ್ ಆಗಿದ್ದೀವಿ. ಎದ್ದ ಬಿಡ್ರಿ, ಹಿಂಗಾಗೈತೆ ಲೈಫ. ಯಾಕಂದ್ರೆ ಈಗ ಏನರ ನೀವು ಹೆಚ್ಚಿಗೆ ಏನರ ಏನರ ಮಾಡತ್ರ ಅಂದ್ರೆ ನಿಮ್ಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿರ್ತಾವ. ಅವಾಗ ನಿಮ್ಗೆ ಮಕ್ಕೊಳಗೆ ಟೈಮು ಸಿಗಲ್ಲ. ನಂದು ಬಳೆ ಹಂಗೆ ಆಗೈತಿ, ಮಕ್ಕೊಳಗೆ ಸದ್ಯಕ್ಕೆ ಟೈಮ್ ಇಲ್ಲ. ಈಗ ನಾವು ಎಂಟ್ರ್ ಅದೇವ್ರಿ ಚನ್ನಪಟ್ಟಣಕ್ಕೆ. Timing exact dot on time ಅದೇವು ನಾವು. Timing exact dot on time ಅದೇ. ಈ ಟ್ರೈನ ಭಾರಿ ಬೆಸ್ಟ್ ರೀ. ಮೈಸೂರು ಕಡೆದಿಂದ ನೀವು ಏನ್ರ ಮೈಸೂರು ಬೆಂಗಳೂರು ಈ ಸೈಡಿಂದ ನೀವೇನ್ರ ಅಂಜನಾದ್ರಿ ಬೆಟ್ಟಕ್ಕೆ ಅಥವಾ ಹಂಪಿ ಅಡ್ಡಾಡ್ಬೇಕು, ಇಲ್ಲ ಅಂದ್ರೆ ಹುಲಿಗೆಮ್ಮ ಟೆಂಪಲ್ಗೆ ಹೋಗ್ಬೇಕಂದ್ರೆ ಅಂದ್ರೆ ಮುನ್ರಾಬಾದ್ ಒಳಗೆ ಐತಿ ಮತ್ತು ತುಂಗಭದ್ರಾ ಡ್ಯಾಮ್ಗೆಲ್ಲ ನೀವು ಟೂರಿಸಮ್ ಪರ್ಪಸ್ ಹೊಂಟ್ರಂದ್ರೆ ಇದು ಬೆಸ್ಟ್ ಟ್ರೈನ್. ನಿಮ್ಮ ಊರಿಂದನ ಡೈರೆಕ್ಟ್ ಐತಿ. ನೀವೇನ್ರ ಟ್ರಾವೆಲ್ ಮಾಡ್ಬೇಕಂದ್ರೆ ಈ ಟ್ರೈನ ಚೂಸ್ ಮಾಡ್ಕೋಬೋದು.
ನೋಡ್ರಿಲ್ಲ, ನಮ್ಮನ್ನ ಈಗ ಹೆಜ್ಜಾಲದಾಗ ತರಿಮ್ ನಿಲ್ಸ್ಯಾರ. ಹೆಜ್ಜಾಲದಾಗ ಯಾವ ಟ್ರೈನ್ ಐತಿ ನೋಡ್ರಿ. K S R Bengaluru Hubballi, Hubballi K S R Bengaluru super fast over night ಹೋಗುತ್ತಲ್ರಿ. Zero seven double three nine zero seven three four zero. ನಮ್ಮ ಟ್ರೈನ್ ಎಂಟು ನಲ್ವತ್ತರಕ್ಕೆ ಇಲ್ಲೇ ನಿಲ್ಸ್ಯಾರ. ಯಾಕಂದ್ರೆ ನಾ ಭಾಳ ಲಘು ಹೋಗ್ಬಿಡತ್ತೆ ರೀ. ಅದ್ರ ಸಂಬಂಧ ಈಗ ಎಂಟು ನಲ್ವತ್ತಕ್ಕೆ ಟೈಮಿಂಗ್ ಕೊಟ್ರೆ ಕೆಂಗೇರಿಗೆ, ಇದೇ ಟೈಮಿಂಗ್ ಮೇಲೆ ನಾವು ಎಂಟು ನಲ್ವತ್ತಕ್ಕೆ ಕೆಂಗೇರಿ ಹೋದ್ವಿ ಅಂದ್ರೆ ಕೆಂಗೇರಿಯಿಂದ ಕೆ ಎಸ್ ಆರ್ ಬೆಂಗಳೂರಿಗೆ ಹನ್ನೆರಡು ಕಿಲೋಮೀಟ್ರ್ ಐತೆ. ಹನ್ನೆರಡು ಕಿಲೋಮೀಟ್ರಿಗೆ ಎಷ್ಟು ಗ್ಯಾಪ್ ಕೊಟ್ರೆ ಹೇಳ್ರಿ? ಟೋಟಲ್ ಅರ್ಧ ತಾಸು ಗ್ಯಾಪ್ ಕೊಟ್ರೆ ನಮ್ಮ ಮುಂದೆ ಮುಂದೆ ಟುಟಿಕೋರನ್ ಹೋಗುತ್ತಾ, ಅಂದ್ರೆ ತೂತುಕುಡಿ ಎಕ್ಸ್ಪ್ರೆಸ್. ಅದನ್ನು ಮುಂದೆ ದುಗಿಸೆ ನಮ್ಮ ಟ್ರೈನ್ ಇಪ್ಪತ್ತು ಹತ್ತು ನಿಮಿಷ ಅವ್ರು ನಿಂದ್ರಿಸ್ಬೇಕು ರೀ K S R Bengaluru city junction ಒಳಗೆ. ಅದಕ್ಕೆ ಟ್ರಾಫಿಕ್ ಆಗತ್ತೆ ಅಂತೇಳಿ ಇಲ್ಲೇ ಎಲ್ಲರ ಹೆಜ್ಜಾಲ ಹಿಂಗೆ ಕೃಷ್ಣದೇವರ ಹಾಲ್ಟ್ ತರಪ್ಕೊಂತ ಹೋಗ್ತಾರೆ.
ಟೈಮ್ ಈಗ ಒಂಬತ್ತು ಐದು ಆಗತೈತ್ರಿ. ನಾವು ಎಂಟ್ರ್ ಆದೀವಿ ಕೆಂಗೇರಿಗೆ. ಕೆಂಗೇರಿ ಅದ ಕೆಂಗೇರಿ ಸುತ್ತಮುತ್ತ ನೀವೇನ್ರ ಇರ್ತೀರಂದ್ರೆ ಈ ಟ್ರೈನಿಗೆ ಬಂದು ಹತ್ಕೋಬೋದ್ರಿ. ಬರೀ ಬೆಸ್ಟ್ ಟ್ರೈನ ನಿಮ್ಗೆ ಹೋಗಾಕ ಮತ್ತು ಟೈಮಿಂಗು ಬೆಸ್ಟ್ ಇರುತ್ತೆ. ಮತ್ತು ಈ ಟ್ರೈನ್ ಒಳಗೆ ಈಗೇನು ಜರ್ನಿ ಮಾಡತ್ತಾನಲ್ಲ, ನಾನು ನೋಡತ್ತೀನಿ ಇದ್ರೊಳಗೆ ಮೈಸೂರಿಂದ ಬೆಂಗಳೂರು ಜನ ಮಠ ಪ್ಯಾಸೆಂಜರ್ಸ್ ಜಾಸ್ತಿ ಅದಾರ. ಯಾಕಂದ್ರೆ ನಿಮ್ಗೆ ಚಾಮರಾಜನಗರ ಎಕ್ಸ್ಪ್ರೆಸ್ ಹೋದ್ಮೇಲೆ, ಅಂದ್ರೆ ಚಾಮರಾಜನಗರ ತಿರುಪತಿ ಎಕ್ಸ್ಪ್ರೆಸ್ ಹೋದ್ಮೇಲೆ ನಿಮ್ಗೆ ಟ್ರೈನ್ ಸಿಗುತ್ತೆ ತೂತುಕುಡಿ ಎಕ್ಸ್ಪ್ರೆಸ್ ಆರು ಇಪ್ಪತ್ತಕ್ಕೆ. ಅದಾದ್ಮೇಲೆ ನೆಕ್ಸ್ಟ್ ಸಿಗುತ್ತೆ ಹಂಪಿ ಎಕ್ಸ್ಪ್ರೆಸ್. ತೂತುಕುಡಿ ಫುಲ್ ರಶ್ ಆದ್ರೆ ಎಲ್ಲ ಜನ ಹಂಪಿ ಎಕ್ಸ್ಪ್ರೆಸ್ಸಿಗೆ ಬರ್ತಾರೆ. ನಿಮ್ಗೆ ಬೆಂಗಳೂರು ಮಟ್ಟ ಫುಲ್ ರಶ್ ಸಿಗುತ್ತದೆ. ಬೆಂಗಳೂರಿಂದ ನಿಮ್ಗೆ ನಾರ್ಮಲ್ ಪ್ಯಾಸೆಂಜರ್ಸ್ ಆದಂಥ ಹೊಸಪೇಟೆ, ಬಳ್ಳಾರಿ, ಗದಗ, ಕೊಪ್ಪಳದವ್ರು ಸಿಗ್ತಾರೆ. ಟ್ರೈನಿನ ಚಾರ್ಟ್ ಏನು ನೋಡಿದೆ ಅಲ್ಲ, ಟ್ರೈನಿನ ಚಾರ್ಟ್ ನೋಡಿದಾಗ ಗೊತ್ತಾತ ಜಾಸ್ತಿ ಜನ ಇದನ್ನ ಕೆಂಗೇರಿಯಿಂದ ಬುಕ್ ಮಾಡಿ ಬೆಂಗಳೂರಿಗೆ ಬೋರ್ಡ್ ಮಾಡೋರು ಅದಾರ್ರಿ. ಯಾಕಂದ್ರ ಒಂದ್ ಒಂದಷ್ಟು ಜನಕ್ಕೆ ಹೆಂಗ್ ಥಿಂಕ್ ಮಾಡ್ತಾರಂದ್ರ, ಬೆಂಗಳೂರಿಂದ ಬುಕ್ ಮಾಡ್ರೆ ನಮಗೆ ಸೀಟ್, ಬೆಂಗಳೂರಿಂದ ಬುಕ್ ಮಾಡ್ರೆ ನಮ್ಗೆ ಆರ್ ಎಲ್ ಡಬ್ಲ್ಯೂ ಎಲ್ ಅಂದ್ರೆ ರಿಮೋಟ್ ಲೊಕೇಶನ್ ಕೋಟಾ ಒಳಗೆ ನಮ್ಗೆ ಸೀಟ್ ಸಿಗಂಗಿಲ್ಲ, ಮೈಸೂರಿಂದ ಸಿಗ್ಬೋದು ಅಂತ. ಬಟ್ ಮೈಸೂರು, ಗೋಲ್ಗುಂಬಜ್ ಇವೆಲ್ಲ ಟ್ರೈನ್ಗಳಿಗೆ ಹೆಚ್ಚಿಗೆ ಕೋಟ ಇರೋದು ಬೆಂಗಳೂರಿಂದ ರೀ, ಮೈಸೂರ್ಗೆ. ಮತ್ತೆ ನೀವು ಅಬ್ಸರ್ವ್ ಮಾಡ್ಬೋದು, ಜಾಸ್ತಿ ಜನ ಇಳಿದು ಹೊಂಟ್ರ ಜನರಲ್ಲಿಂದ. ಜನರಲ್ದಾಗೂ ಫುಲ್ ರಶ್ ಐತ್ರಿ. ಮತ್ತು ಸ್ಲೀಪರ್ದಾಗ ನೀವೇನಾರ ಟ್ರಾವೆಲ್ ಮಾಡತ್ತಾರ ಅಂದ್ರೆ ಎರಡು ಬೋಗಿ ಸಿಗ್ತಾವೆ ನಿಮ್ಗೆ. ಯಾವಂದ್ರೆ ಬೆಂಗಳೂರು ಕೊಟ್ಟದ್ದು ಎರಡು ಬೋಗಿ ಯಾವ್ದಾವ ಅಂತೇಳಿ ನೀವು ಟಿ ಸಿ ಅವ್ರನ್ನ ಕೇರ್ ಅಂದ್ರೆ ಅವ್ರು ಹೇಳ್ತಾರೆ, ಅಲ್ಲಿ ನೀವು ಹೋಗಿ ಕುಂತ್ಕೋಬೋದು. ಸ್ಲೀಪರು ನೀವು ಜನರಲ್ ಆಗಿ ಯೂಸ್ ಮಾಡ್ಕೋಬೋದು ಬೆಂಗಳೂರಿಂದ ಮೈಸೂರು ಮಟ್ಟ. ಅದು ಯಾವ್ದು ಅಂತೇಳಿ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ನೀವು ಆನ್ ಬೋರ್ಡ್ ಟಿ ಟಿ ಅವ್ರನ್ನ ಹೋಗಿ ಮಾತಾಡ್ಸ್ಬೇಕ್ರಿ. ಸಿಗ್ನಲ್ ಆತು ನೋಡ್ರಿ, ಇಲ್ಲೇ ಡಿಪಾರ್ಟ್ ಆಗತ್ತು ನಾವೀಗಿನ್ನ ಕೆಂಗೇರಿಯಿಂದ. ನೆಕ್ಸ್ಟ್ ನಾವು ಇಲ್ಲ ಕೃಷ್ಣದೇವರಾಯ ಹಾಲ್ಟ ಎಲ್ಲ ನಡಕದು ಹೋಗಿ ಹೋಗಿ ನಿಂದಿರ್ತೇವೆ, ತೋರಿಸ್ತಾನದು. ಈಗಿನ ಮಟ್ಟಿಗೆ ಒಂದು ಸ್ವಲ್ಪ ಖಾಲಿ ಐತಿ, ಬಟ್ ಬೆಂಗಳೂರಿಂದ ನೋಡ್ರಿ ನೀವು ಫುಲ್ ತುಂಬುತ್ತಿದ್ದು. ಫೈನಲಿ ಈಗ ನಾವು ಎಂಟ್ರ್ ಆದೇವ್ರಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ. ಟೈಮ್ ನೋಡ್ಬೇಕಂದ್ರೆ ನಾವೀಗ ಎಂಟ್ರ್ ಆಗಿದ್ದೆ ನೈನ್ ಫೋರ್ಟಿ ಒನ್, ಅಂದ್ರೆ ಒಂದು ನಿಮಿಷ ಡಿಲೇ ಆಗಿ ಎಂಟ್ರ್ ಆದೀವಿ. ಜನರಲ್ ಮತ್ತು ಸ್ಲೀಪರಿಗೆ ತುಂಬ ಭಾಳ ಅಂದ್ರೆ ಭಾಳ ರಶ್ ಆಗತ್ರಿ ಈಗ. ಯಾಕಂದ್ರೆ ಮೇನ್ ಪ್ಯಾಸೆಂಜರ್ಸ್ ಹತ್ತೋದು ಬೆಂಗಳೂರು ಇಂದ. Every time Hampi express platform number ಎಂಟಕ್ಕೆ ನಾನು ಅರೈವ್ ಆಗತ್ತೆ ರೀ. ಎಂಟರೊಳಗೆ ನೀವು ನೋಡ್ಬೋದು ಇಲ್ಲೇ ಫುಡ್ ಆನ್ ಟ್ರ್ಯಾಕ್ ಸಿಗುತ್ತೆ. ಯಾವ ಕೋಚ್ ಅಂತಿಲ್ಲ ಅಂದ್ರೆ ಎಸ್ ಒನ್ ಕೋಚ್ ಅಂತಿಲ್ಲ. ನೀವು ಹಿಂದೆ ಮುಂದೆ ಅಡ್ಡಾಡ್ಕೊಂಡೆಲ್ಲ ಊಟ ತೊಗೋಬೋದು. ಮೈಸೂರು ಬೆಂಗಳೂರು ಸಾರಿ ಮೈಸೂರು ಹುಬ್ಬಳ್ಳಿ ಹಂಪಿ ಎಕ್ಸ್ಪ್ರೆಸ್ಸಿಗೆ ಎಂಟ್ರ್ ಆಗೈತೆ ರೀ. ನೈನ್ ಫೋರ್ಟಿ ತ್ರೀ ಅದ, ಎರಡು ನಿಮಿಷ ಅರೈವಲ್ ತೊಗೊಂತ ಎಂಟ್ರ್ ಆಗೈತಿ K S R Bengaluru city ಜಂಕ್ಷನಿಗೆ. ನೀವೇನ್ರ ಬೆಂಗಳೂರಿಂದ ಹೊಸಪೇಟೆ, ಬಳ್ಳಾರಿ ಸೈಡ್ದು ಏನ್ರ ಟ್ರಾವೆಲ್ ಮಾಡ್ಬೇಕಂತಿದ್ರೆ ನಿಮ್ಗೆ ಬಾರಿ ಬೆಸ್ಟ್ ಟ್ರೈನ್. ಹುಬ್ಳಿಗ್ದು ಟ್ರಾವೆಲ್ ಮಾಡತ್ತೀರ ಅಂದ್ರೆ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್, ಬೆಳಗಾವಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಮತ್ತು ರಾತ್ರಿ ಹುಬ್ಳಿಗೆ ಹೋಗುವಂಥ zero seven double three nine ನಿಮಗೆ ನಾನು ಇದ್ರೊಳಗೆ ಎದ್ರೊಳಗೆ ಅಂದ್ರೆ ಹೆಜ್ಜಾಲ ಒಳಗೆ ತೋರಿಸಿದಿಲ್ಲ, ಆ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಸಿಗ್ತಾವ್ರಿ ಹುಬ್ಬಳ್ಳಿಗೆ ಹೋಗಾಕ. ಮತ್ತು ಹುಬ್ಬಳ್ಳಿಗೆ ಹೋಗಾಕದು ಪ್ರಿಫರ್ ಮಾಡ್ರಿ ಅಂತ ನಾನು ನಿಮಗೆ ಹುಬ್ಬಳ್ಳಿಗೆ ಹೋಗಾಕ ನಾನು ನಿಮಗೆ ಪ್ರಿಫರ್ ಮಾಡ್ರಿ ಅಂತ ಹೇಳಂಗಿಲ್ಲ. ಈ ಟ್ರೈನ್ ಪ್ರಿಫರ್ ಮಾಡ್ರಿ ನಿಮ್ಗೆ ಏನ್ರ ಟ್ರೈನ್ ಜರ್ನಿ ಲವರ್ಸ್ ಇದ್ರೆ ಅಂದ್ರೆ. ಯಾಕಂದ್ರೆ ಆರಾಮ್ ಇದು ಸುತ್ತ ಹೊಡೆದು ಹೋಗೋದ್ರಿಂದ ನಿಮ್ಗೆ ಟ್ರೈನ್ ಜರ್ನಿನ ಮಜಾ ಈ ಟ್ರೈನ್ ಒಳಗೆ ಸಿಗುತ್ತೆ. ಹತ್ತು ನಿಮಿಷ ಟೈಮ್ ಇರೋದ್ರಿಂದ ನೀವು ಇಲ್ಲಿ ಊಟ ಗೀಟ ಎಲ್ಲ ತೊಗೋಬೋದು. ಆರ್ ಸಿ ಟಿ ಸಿ ಈ ಕ್ಯಾಟ್ರಿಂಗ್ ಇದ್ದದ್ದು ಫುಡ್ ಎಲ್ಲ ಆರ್ಡರ್ ಮಾಡ್ಕೋಬೋದು. ನಾ ಏನು ಯಾಕೆ ಆರ್ಡರ್ ಮಾಡ್ಕೊಂಡಿಲ್ಲಪ್ಪ ಅಂದ್ರೆ ನಾನು ಮೈಸೂರೊಳಗೆ ತಿಂದು ಬಂದಿದ್ದೆ ರೀ, ಅದಕ್ಕೆ ಆನ್ಲೈನ್ ಎಲ್ಲ ಮಾಡ್ಕೋದು. ಮತ್ತು ಸುಮ್ಮನೆ ಅದು ಆನ್ಲೈನ್ ಆರ್ಡ್ರಿಗೆ ಅಂದ್ರೆ
ನಾಲ್ಕುನೂರು ಐದುನೂರು ರೂಪಾಯಿ ಇಲ್ದ ಆರ್ಡ್ರ್ ಆಗೋಂಗಿಲ್ಲ. ಅದೊಂದು ಮೇನ್ ರೀಸನಿಂದ ನಾನು ಊಟ ಆರ್ಡರ್ ಮಾಡ್ಕೊಲಿಲ್ಲ. ಮತ್ತು ನಿಮ್ಗೆ ಇಲ್ಲಿ ಸ್ಟೇಷನ್ನಾಗ ಪಲಾವ್ ಗಿಲಾವ್ ಎಲ್ಲ ಸಿಗುತ್ತೆ ನಲವತ್ತೈವತ್ತು ರೂಪಾಯಿಗೆ. ಬಟ್ ನಂಗೆ ತಿನ್ನಕ್ಕೆ ಮನ್ಸಿಲ್ಲ ರೀ, ಅದ್ರ ಸಂಬಂಧ. ಈಗ ನೋಡ್ರಿ, ಇಲ್ಲೇ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಯಾವ್ಯಾವ ಟ್ರೈನ್ಗಳು ಅದಾವ ಅಂತೇಳಿ ಇಲ್ಲಿ ಲಿಸ್ಟ್ ಹಾಕ್ಯಾರ. ನೀವು ಇಂಥವು ಬೋರ್ಡ್ ಇರ್ತಾವಲ್ಲ, digital sign, digital information board, ಇವನ್ನೆಲ್ಲ ನೋಡ್ಕೊಂಡು ನಿಮ್ಮ ಟ್ರೈನ್ ಅರೈವಲ್ ಡಿಪಾರ್ಚರ್ ಯಾವಾಗ ಐತಿ, ಯಾವ ಪ್ಲಾಟ್ಫಾರ್ಮ್ ಐತಿ ಎಲ್ಲ ತಿಳ್ಕೊಬೋದು. ಬರ್ರಿ, ಹತ್ತು ನಿಮಿಷ ಸ್ಟಾಪ್ ಇರುತ್ತೆ ರೀ ಇಲ್ಲಿ ಹೇಳ್ದಂಗೆ. ಇನ್ನೊಮ್ಮೆ ಹೇಳತ್ತಾನೆ, ಹತ್ತು ನಿಮಿಷ ಸ್ಟಾಪ್ ಇರುತ್ತೆ ಬೆಂಗಳೂರು ಸ್ಟೇಷನ್ ಒಳಗೆ. ಅರ್ಜೆಂಟ್ ಅದು ಮಾಡ್ಬೇಕಂತ ಏನಿಲ್ಲ, ಆರಾಮ ಹತ್ತಿ ಆರಾಮ ನೀವು ನಿಮ್ಮ ಸೀಟ್ಗೊಳಗೆ ಹತ್ತಿ ಹಿಡ್ಕೋಬೋದು. ಇಲ್ಲಿ ನೋಡ್ರಿ, ಇಲ್ಲೇ ಫುಲ್ ರಶ್ ಆತನ. ಅಂದ್ರೆ ರಶ್ ಆತನ ಸೀಟಿಗೆ ಪ್ಯಾಸೆಂಜರ್ಸ್ ಬಂದ್ರೆ. ನೀರು ಈಗಿನ ದಿನದೊಳಗೆ ನಾನು ಜಾಸ್ತಿ ಕುಡಿಬೇಕ್ರಿ, ಯಾಕಂದ್ರೆ ಥಂಡಿ ದಿನದೊಳಗೆ ನಾವು ಇದು ಆರಾಮ್ ತಪ್ಪುದ ನೀರು ಕಮ್ಮಿ ಆಗಿ. ಯಾಕಂದ್ರೆ ನೀರು ಕುಡಿಬೇಕಂತ ಅನ್ಸಂಗಿಲ್ಲ, ಯಾಕಂದ್ರೆ ಥಂಡಿ ಹತ್ತೈತಿ. ಇದೇ ದಿನದಾಗ ಜಾಸ್ತಿ ನೀರು ಕುಡಿದ್ರೆ ನಾವು ಆರಾಮವಾಗಿ ಇರ್ಬೋದು. ಹತ್ತು ನಿಮಿಷ ಸ್ಟಾಪ್ ಆದ್ಮೇಲೆ ಡಿಪಾರ್ಟ್ ಆದ್ವಿ ನಾವು K S R Bengaluru city ಜಂಕ್ಷನಿಂದ. ಇಲ್ಲಿ ನೋಡ್ಬೋದು ನೀವು, ನಂದಿನಿದ ಔಟ್ಲೆಟ್ ಸಿಗುತ್ತೆ ನಿಮ್ಗೆ K S R Bengaluru city junction ಒಳಗೆ. ಇಲ್ಲೇ ನೋಡೋದಲ್ಲ, ಇದು ಮ್ಯಾಗಿ ಪಾಯಿಂಟ್ ರೀ. ನೀವೇನ್ರ ಟೈಮ್ ಇತ್ತಂದ್ರೆ ನಿಮ್ಗೆ ಎಂಟನೇ ಪ್ಲಾಟ್ಫಾರ್ಮ್ ಅಥವಾ ಒಂಬತ್ತನೇ ಪ್ಲಾಟ್ಫಾರ್ಮ್ ನಡಕ ನೀವು ಆ ಮ್ಯಾಗಿ ಪಾಯಿಂಟ್ ಒಳಗೆ ಹೋಗಿ ಮ್ಯಾಗಿ ತಿನ್ಬೋದು. ಬಟ್ ಅವ ಕೊಡಂಗ ಒಂದು ಇಟ್ಟು ಅತ್ತಾಗಿತ್ತಾಗ ಮಾತಾಡ್ತಾರೆ, ಬಟ್ ಮ್ಯಾಗಿ ಚಲೋ ಇರುತ್ತೆ. ಯಶವಂತಪುರ ಜಂಕ್ಷನ್ ಅದು ಒಂದನೇ ಪ್ಲಾಟ್ಫಾರ್ಮಿಗೆ ಅರೈವ್ ಆದೇವ್ರಿ. ನೀವೇನ್ರ ಯಶವಂತಪುರದಿಂದ ಯಲಹಂಕ ಸೈಡ ಹೊಂಟ್ರ ಅಂದ್ರೆ ಒಂದು ಅಥವಾ ಎರಡನೇ ಪ್ಲಾಟ್ಫಾರ್ಮಿಗೆ ನಿಮ್ಮ ಟ್ರೈನ್ ಬರುತ್ತೆ. ನೀವೇನ್ರ ಯಶವಂತಪುರದಿಂದ ತುಮಕೂರು ಅರಸೀಕೆರೆ ಸೈಡ್ ಅಂದ್ರೆ ನಮ್ಮ ಹುಬ್ಳಿ ಸೈಡ್ ಡೈರೆಕ್ಟ್ ಹೊಂಟ್ರ ಅಂದ್ರೆ ನಿಮ್ಮ ಟ್ರೈನ್ ಹೋಗುತ್ತೆ ರೀ ಮೂರನೇ ಪ್ಲಾಟ್ಫಾರ್ಮಿಗೆ. ಎಲ್ಲ ಕಡೆ ನೋಡ್ರಿ, ಇಲ್ಲಿ ನಂದಿನಿ ಸ್ಟಾಲ್ಗಳು ಸಿಕ್ಕಾ ಬಿಡ್ತಾವೆ ನಿಮ್ಗೆ. ಚಹಾ ಕಾಫಿದಂತೂ ನಿಮ್ಗೆ ಟೆನ್ಷನ್ ಇರಂಗೇ ಇಲ್ಲ. ಅಲ್ಲಂತೂ ಮಸ್ತ್ ಹಾಲಾಗಿ ಚಹಾ ಮಾಡಿರ್ತಾರೆ. ಲೊಟ್ಟೆಗೊಲ್ಲಹಳ್ಳಿ ಸ್ಕಿಪ್ ಮಾಡತ್ತೀವ್ರಿ ನಾವೀಗ. ಹೊಳ್ಳ ಹೊಳನ ಹೇಳ್ತಿದ್ದೆ ಇದನ್ನ, ಲೊಟ್ಟೆಗೊಳ್ಳ ಲೊಟ್ ಲೊಟ್ ಲೊಟ್ಕೆಹಳ್ಳಿ ಲೊಟ್ಕೆಹಳ್ಳಿ ಅಂತಿದ್ದೆ. ಅದಕ್ಕೆ ಒಂದಷ್ಟು ಮಂದಿ ಕಾಮೆಂಟ್ ಮಾಡ್ಬೇತಿದ್ರಿ ಲೊಟ್ಟೆಗೊಲ್ಲಹಳ್ಳಿ ಅದ ಅಂತೇಳಿ. ಬರ್ರಿ, ಈಗ ನೋಡೋಣ ಅಂದ್ರೆ ನಮ್ಮ ಟ್ರೈನ್ ಎಷ್ಟು ಸ್ಪೀಡ್ ಒಳಗೆ ಹೊಂಟದ ಅಂತೇಳಿ. ಮತ್ತು ಇದು ಯಾವ ಆ್ಯಪ್ ಅಂತೇಳಿ ಕೇಳ್ತಿರ್ತೀರಿ. ಇದು ಬಂದ್ಬಿಟ್ಟು ಯುಲೈಸ್ ಸ್ಪೀಡೋಮೀಟರ್ ಅಂತ ಹೇಳ್ರಿ. ಇದ್ರ ಹೆಸರು U L Y S S E. Play Store ಒಳಗೆ ಸಿಗಲ್ಲ, ಗೂಗಲ್ ಒಳಗೆ ಚೆಕ್ ಮಾಡ್ಬೇಕು ನೀವು. ನೈಂಟಿ ಏಯ್ಟ್ ಹಂಡ್ರೆಡ್ ಮಟ್ಟ ಹೊಂಟೈತಿ. ನೆಕ್ಸ್ಟ್ ಸ್ಟಾಪ್ ಇನ್ ಬಂದು ನಮ್ದು ಯಲಹಂಕ. ಟ್ರೈನ್ ನೋಡ್ರಲ್ಲ, ಆಲ್ಮೋಸ್ಟ್ ಪ್ರತಿಯೊಂದು ಸೀಟಿಗೆ ಒಂದೊಂದು ಪ್ಯಾಸೆಂಜರ್ಸ್ ತುಂಬ್ಕೊಂಡ್ರೆ. ಯಾವ ಸೀಟು ವೇಕೆಂಟ್ ಇರಲಿಲ್ಲ ಇವತ್ತು. ಎರಡೇನೋ ಸೀಟ್ ಸೆಕೆಂಡ್ ಎ ಸಿ ಒಳಗೆ ವೇಕೆಂಟ್ ಇದ್ದು. ಅಷ್ಟು ಬಿಟ್ರೆ ಈ ಟ್ರೈನ್ ಫುಲ್ ಪ್ಯಾಕ್ ಹೋಗುತ್ತೆ ರೀ. ಪ್ಯಾಕ್ ಅಂದ್ರೆ ಪ್ಯಾಕ್ ಹೋಗುತ್ತೆ ಡೈಲಿ. ಇಲ್ಲಿ ನೋಡ್ರಿ, ಅದೇನು ಲಾಸ್ಟ್ ಲೈನ್ ನೋಡತ್ತಾರಲ್ಲ, ಅದು ಬಂತೀಗ ಬೈಯಪ್ಪನಹಳ್ಳಿ ಆಕ್ಸಿಲರಿ ಕ್ಯಾಬಿನಿಂದ. ಹಂಪಿ ಎಕ್ಸ್ಪ್ರೆಸ್ ಈಗ ಬಂದು ತಲುಪೈತ್ರಿ ದೊಡ್ಡಬಳ್ಳಾಪುರಕ್ಕೆ. ಅವೆಲ್ಲ ಸ್ಟೇಷನ್ಗಳು ಬ ಜಾಸ್ತಿ ಜನ ಹತ್ತಾರ ಇಳ್ಯಾರ ಇದ್ರೆ ಅದಕ್ಕೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಮಾಡಿರ್ಕಿಲ್ಲ. ಟೈಮ್ ನೋಡ್ರಲ್ಲ, ಹತ್ತು ನಲ್ವತ್ತೊಂಬತ್ತು ಆಗತೈತೆ. ಇಲ್ಲಿ ಒಂದು ಯಾವುದೋ ಇದು ಓ ಎಚ್ ಇ ಸ್ಪೆಷಲ್ ಗಾಡಿ ಹೊಂಟೈತಿ, ನಿಂತೇವೆ ನಾವನ್ನ.
ಸಿಗ್ನಲ್ ಆಗಿಲ್ಲ ನಮಗೆ. ಇದಕ್ಕೆ ಟೈಮಿಂಗ್ ಹೆಂಗೆ ಕೊಟ್ಬಿಟ್ರೆ ಅಂದ್ರೆ ಬರೀ ನಾವು ಹತ್ತು ನಿಮಿಷ ಡಿಲೇನ ಅದೇವಿ. ಎಲ್ಲ ಕಡೆನೂ ನಾವು ಬಿಫೋರ್ ಹೋಗ್ತಿರ್ತೀವಿ ಮತ್ತು ನಮ್ದು ಎಲ್ಲೂ ಟ್ರೈನ್ ಡಿಲೇ ಆಗಂಗಿಲ್ಲ. ಟೈಮಿಂಗ್ ಅಷ್ಟು ಕೊಟ್ಬಿಟ್ರೆ. ಧರ್ಮವರಮ್ಮ ಮತ್ತು ಗುಂತಕಲ್ಲ ಅನಂತಪುರ ಸೆಕ್ಷನ್ದಾಗ ಗ್ಯಾಪ್ ಬಳೈತೆ. ಡಿಪಾರ್ಟ್ ಆದ್ವಿ ನೋಡ್ರಿ ಈಗ ದೊಡ್ಡಬಳ್ಳಾಪುರದಿಂದ. ಹೋಗಿ ಮಲ್ಕೊಳ್ಳೋಣಂತ ಏನಿಲ್ಲ ತೋರ್ಸಾಕ. ಮತ್ತು ರಾತ್ರಿ ಹೊತ್ನಾಗ ಹಿಂಗೆ ಯಾರ ಡೋರ್ ಬಿಟ್ಟು ಹೋದ್ರೆ ಅದನ್ನ ನಾವು ಕ್ಲೋಸ್ ಮಾಡ್ಬೇಕು. ಹಾ, ಈಗ ಕ್ಲೋಸ್ ಆತ್ ನೋಡ್ರಿ. ಬರ್ರಿ, good night, sweet dreams, take care. ಇಲ್ಲಿ ನೋಡ್ರಲ್ಲ, ಹಾಸಿಗೆ ಮಾಡ್ಕೊಂಡೆ. ಎಲ್ಲರಿಗೂ ಶುಭ ಮುಂಜಾನೆ ರೀ. ಟ್ರೈನ್ ಡಿಪಾರ್ಟ್ ಆಗೈತಿ ಕೊಪ್ಪಳದಿಂದ. ಪೂರ್ತಿ ಅಂದ್ರೆ ಪೂರ್ತಿ ಖಾಲಿ ಆಗ್ಬಿಟ್ಟೈತಿ ಟ್ರೈನ್. ಹೇಳ್ದಂಗೆ ನಾನು ನಿಮ್ಗೆ ಜಾಸ್ತಿ ಜನ ಬರೋದಕ್ಕೆ ಗದಗ ಮಠನ, ಹುಬ್ಬಳ್ಳಿ ಮಠ ಹೋಗೋದು ಒಂದು ಐದರಿಂದ ಹತ್ತು ಪರ್ಸೆಂಟು ಅಲ್ಲ, ಒಂದು ಪರ್ಸೆಂಟ್ ಮಂದಿನೂ ಇದಕ್ಕೆ ಎಂಟು ಎಂಟು ಮೈಸೂರು ಅಥವಾ ಬೆಂಗಳೂರಿಂದ ಹುಬ್ಬಳ್ಳಿಗೆ ಬರಂಗಿಲ್ಲ. ಇಲ್ಲೇ ಗುಂತಕಲ್ಲ, ಬ ಪೆನುಕೊಂಡ, ಗೌರಿಬಿದನೂರು ಈ ಸೈಡ್ದಿಂದ ಬರೋರು ಹುಬ್ಬಳ್ಳಿಗೆ ಈ ಟ್ರೈನಿಗೆ ಬರ್ತಾರೆ. ಮತ್ತು ಮಾತಾಡ್ಬೇಕಂದ್ರೆ ಇಂಟೀರಿಯರ್ ಎಲ್ಲ ನಾನು ನಿಮ್ಗೆ ತೋರಿಸಿದೆ. ಫುಲ್ ನೀಟ್ ಆ್ಯಂಡ್ ಕ್ಲೀನ್ ಐತಿ, ಚೊಕ್ಕ ಐತಿ. ಇನ್ನು ನೆಕ್ಸ್ಟ್ ಸ್ಟೇಷನ್ ಬರುತ್ತೆ ನಮ್ದು ಗದಗ ಜಂಕ್ಷನ್. ಮತ್ತು ಹುಬ್ಬಳ್ಳಿಯಿಂದ ಮೈಸೂರು, ಮೈಸೂರಿ ಸಾರಿ ಮೈಸೂರಿಂದ ಹುಬ್ಬಳ್ಳಿಗೆ ಸ್ಲೀಪರ್ದು ಇದ್ರ ಕಾಸ್ಟಿಂಗ್ ಬಗ್ಗೆ ಮಾತಾಡ್ಬೇಕಂದ್ರೆ ನಿಮ್ಗೆ ಮುನ್ನೂರ ಅರವತ್ತು ಟೋಟಲ್ ಎಲ್ಲ ಬುಕ್ ಮಾಡೋದು ಮುಂದೆ ನಾಲ್ಕುನೂರು ರೂಪಾಯಿದು ಬೀಳುತ್ತೆ ರೀ. ನೀವೇನ್ರ ಥರ್ಡ್ ಎ ಸಿ ಮಾಡತ್ತೀರ ಅಂದ್ರೆ ಒಂದು ಸಾವಿರದ ಒಂದುನೂರು ರೂಪಾಯಿ ಬೀಳುತ್ತೆ. ಸೆಕೆಂಡ್ ಎ ಸಿ ಹದಿನೈದು ನೂರು ರೂಪಾಯಿ. ಎ ಸಿ ಒಳಗೆ ಏನ್ರ ಎಂಟು ಎಂಟು ಟ್ರಾವೆಲ್ ಮಾಡ್ತಾರೆ ಅಂದ್ರೆ ಎರಡೂವರೆ ಸಾವಿರ ಬೀಳುತ್ತೆ. ನೀವೇನ್ರ ಬೆಂಗಳೂರಿಂದ ಹೊಸಪೇಟೆ, ಬಳ್ಳಾರಿ ಈ ಸೈಡ್ದು ಬರತ್ತೀರ ಅಂದ್ರೆ ಒಂದು ಎರಡು ಎರಡು ನೂರು ರೂಪಾಯಿ ಕಮ್ಮಿ ಮಾಡ್ಕೊಂತ ಹೋಗ್ರಿ, ಅಷ್ಟೇ ಅದಕ್ಕೆ ಫೇರ್ ಬೀಳುತ್ತೆ, ಜಾಸ್ತಿ ಏನಿಲ್ಲ. ನಾನು ಕಂಪೇರಿಟಿವ್ ನೋಡ್ಬೇಕಂದ್ರೆ ಈ ಟ್ರೈನಿಗೆ ಭಾಳ ಅಂದ್ರೆ ಭಾಳ ಲೆಸ್ ಫೇರ್ ಐತ್ರಿ. ಮತ್ತೆ ಮಾತಾಡ್ಬೇಕಂದ್ರೆ ಇದು ಪ್ರಿಯಾರಿಟಿ ಹೆವಿ ಐತಿ. ಬಳ್ಳಾರಿಗೆ ಏನ ಐದು ಐವತ್ತಕ್ಕೆ ಬರ್ತಾರ ನೀವು, ಭಾಳ ಜಲ್ದಿನ ಬಂದ್ಬಿಟ್ಟಿರ್ತತ್ತ. ಐದುವರೆಗೆ ಅಂದ್ರೆ ನೀವು ಬಳ್ಳಾರಿ ಬಂದಿರ್ತೀರಿ. ಆಮೇಲೆ ಹೊಸ ಇದು ತೋರಣಗಲ್ಲು, ಹೊಸಪೇಟೆ, ಕೊಪ್ಪಳ ಮೇಲೆ ಗದಗ ಬರತ್ರಿ. ನೆಕ್ಸ್ಟ್ ಗದಗ ಬರುತ್ತೆ. ಗದಗ ಆದ್ಮೇಲೆ ನಾವು ಹೋಗಿ ತಲುಪ್ತೀವಿ ಹುಬ್ಬಳ್ಳಿ ಜಂಕ್ಷನ್. ಬಟ್ ಈ ಟ್ರೈನಿಗೆ ನಿಮ್ಗೆ ಅಣ್ಣಿಗೇರಿಗೂ ಸ್ಟಾಪ್ ಸಿಗೋದ್ರಿಂದ ಅಣ್ಣಿಗೇರಿ ಮಂದಿಗೆಲ್ಲ ಭಾಳ ಯೂಸ್ ಆಕತ್ತ. ನೀವೇನ್ರ ಈ ಟ್ರೈನದ ಟಿಕೆಟ್ ಬುಕ್ ಮಾಡತ್ತೀರ ಅಂದ್ರ ಅದೇ ಹೇಳ್ದಂಗೆ ನಿಮ್ಗೆ ಮೈಸೂರಿಂದನೂ ಒಂದು ಟಿಕೆಟ್ ಬುಕ್ ಮಾಡಿಟ್ರಿ, ಕನ್ಫರ್ಮ್ ಆಗ್ಲಿಲ್ಲ ಅಂದ್ರೆ ಆಗಿಂದಾಗ ಪಟ್ನ ಬೆಂಗಳೂರಿಂದ ಟಿಕೆಟ್ ಹೊಡ್ರಿ. ಯಾಕಂದ್ರೆ ಬೆಂಗಳೂರಿಂದ ಕರೆಂಟ್ ಒಳಗೆ ಭಾಳ ಅವೈಲೇಬಲ್ ಇರ್ತಾವೆ. ಗದಗ ಜಂಕ್ಷನ್ಗೆ ಯಾರಾವ ಇದೀವಿ ನಾವೀಗ. Three one three two nine WagonR ಐತಿ ನೋಡ್ರಿ ಇಲ್ಲಿ. ಹೊಸ ಹೊಸದು ಪೇಂಟ್ ಹೊಡೆದು ನಿಲ್ಸಾರ ಅದಕ್ಕೀಗ ಅದು ಕ್ಲಿಯರೆನ್ಸಿಗೆ ನಿಂತೈತಿ. ನಾವೇನು ಎಂಟ್ರ್ ಅದೇವಲ್ಲ ಗದಗ ಜಂಕ್ಷನಿಗೆ, ಇವಾಗ ಅದು ನಿಂತೈತೆ. ನಾವು ಒಂದೇ ಪ್ಲಾಟ್ಫಾರ್ಮಿಗೆ ಎಂಟ್ರ್ ಅದೀವಿ. ಬಟ್ ನಾನು ಇದಕ್ಕೆ ಅಲ್ಲಿ ಈಚೆ ಕಡೆ ಯಾಕೆ ನಿಂತನಂದ್ರೆ ಇಲ್ಲೇ ಹಿಂಗೈತಿ ಪರಿಸ್ಥಿತಿ. ಅದರ ಸಂಬಂಧ ಗದಗಕ್ಕೆ ಜಂಕ್ಷನ್ ಯಾಕಂತಾರಪ್ಪ ಅಂದ್ರೆ ಇಲ್ಲಿಂದ ಒಂದು ಲೈನ್ ಸೊಲಾಪುರ್ಗೆ ಹೋಗ್ತೀವಿ, ವಾಯಾ ಬದಾಮಿ, ಬಾಗಲಕೋಟೆ, ವಿಜಯಪುರ. ಇಲ್ಲಿ ನೋಡ್ರಿ, ಇಲ್ಲೇ ಫುಟ್ ಓವರ್ ಬ್ರಿಡ್ಜ್ ಮಾಡತ್ತಾರ. ಅಂಡರ್ ಕನ್ಸ್ಟ್ರಕ್ಷನ್ ಐತಿ ಗದಗ ಜಂಕ್ಷನ್. ಭಾಳ ದಿನ ಏನು ಉಳ್ದಿಲ್ರಿ ಇನ್ನ. ಇನ್ನೊಂದು ಹತ್ತು ಹದಿನೈದು ದಿನ, ಸಾರಿ ಹತ್ತು ಹದಿನೈದು ದಿನ, ಇನ್ನೊಂದು ಐದಾರು ತಿಂಗಳೊಳಗ ಮಸ್ತ್ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿ ಜೊತೆ ಇದು ಬಿಲ್ಟ್ ಆಗುತ್ತೆ. ಫುಟ್ ಓವರ್ ಬ್ರಿಡ್ಜ್ ಎಷ್ಟು ಮಸ್ತ್ ಮಾಡ್ಯಾರ ನೋಡ್ರಿ ಇಲ್ಲಿ ಮ್ಯಾಲೆ.
ಹಂಪಿ ಎಕ್ಸ್ಪ್ರೆಸ್ ಈಗ ಎಂಟ್ರ್ ಆಗೈತ್ರಿ ಗದಗ ಜಂಕ್ಷನ್ಗೆ. ಇಲ್ಲಿ ಸ್ಟಾಪ್ ಐತಿ, ನೀವು ಹತ್ಕೋದು ಇಳ್ಕೋದು ಮಾಡ್ಕೋಬೋದು. ವಯಸ್ಸ ವರ್ಷ ನೀವು ಮೈಸೂರ ಬೆಂಗಳೂರಿಗೆ ತಗೋಬೋದು ಈ ಟ್ರೈನ್. ವಯಸ್ಸ ವರ್ಷ ಅಂದ್ರೆ ಹೋಗೋದು ಮುಂದೆ ಬೆಂಗಳೂರಿಗೆ ತೊಗೋಬೋದು, ಬರತ್ ಮುಂದೆ ಬೆಂಗಳೂರಿಗೆ ತೊಗೋಬೋದು. ಯಾಕೆ ಬೆಸ್ಟ್ ಟೈಮಿಂಗ್ ಸಿಗುತ್ತೆ ನಿಮ್ಗೆ. ಗೋಲ್ ಗುಂಬಜ್ ಬರುತ್ತೆ ಮೂರುವರೆಗೆ, ಮತ್ತು ಇನ್ನೊಂದು ಬಿಜಾಪುರ ಯಶವಂತಪುರ ನೀವು ಅದನ್ನು ತೊಗೋಬೋದು. ಬಟ್ ಅದು ಎಲ್ ಎಚ್ ಬಿ ಇಲ್ಲದೆ ಇರೋದ್ರಿಂದ ಅದ್ರೊಳಗೆ ಸ್ವಲ್ಪ ಕ್ಲೀನಿಂಗದು ಪ್ರಾಬ್ಲಮ್ ಆಗತ್ತೆ ರೀ. ನಾನು ಭಾಳ ಅಬ್ಸರ್ವ್ ಮಾಡೀನಿ, ಅಷ್ಟು ಕ್ಲೀನು ಇರಂಗಿಲ್ಲ ಅದು ಗಾಡಿ. ನಂದು ಯಶವಂತಪುರ ಸಿನ್ನೂರದ್ದು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅದ್ರೊಳಗೆ ನಾನು ಎಷ್ಟು ಅನುಭವಿಸೇನೆ ಅಂತ ಅಂತೇಳಿ. ಅದಕ್ಕೆ ಏನಾಗತ್ತೆ ಅಂದ್ರೆ ಯಶವಂತಪುರದಾಗ ಭಾಳ ಗಾಡಿಗಳು ಆಕ್ಕವ, ಮೇಂಟೆನೆನ್ಸ್ ಅಷ್ಟು ಕರೆಕ್ಟ್ ಆಗಂಗಿಲ್ಲ. ಮೈಸೂರು ಗಾಡಿಗಳು ನೋಡ್ರಿ ನೀವು ಎ ಒನ್ ಕ್ವಾಲಿಟಿ ಮೇಂಟೆನೆನ್ಸ್ ಇರುತ್ತೆ. ನಮ್ಮ ಹುಬ್ಳಿದ ಗಾಡಿಗಳು ನೋಡ್ರಿ ನೀವು, ಅವು ಮಸ್ತ್ ಇರ್ತಾವ.
ಅಂದ್ರೆ ಎಲ್ಲಿ ಮಟ ಇರುತ್ತೆ ಅಂತ ಅಂತೇಳಿ. ಯಾಕಂದ್ರೆ ನಾನು ಹುಲ್ಕೋಟಿಗಳು ಪ್ಲಾನ್ ಐತಿ. ಇಲ್ಲಿಂದ ಎಲ್ ಕೆ ಟಿ ಅಂತ ಹಾಕಿದ್ರೆ ಸ್ಟೇಷನ್ ಕೂಡ ಬರ್ತಲ್ಲ ಅದ, ಇಲ್ಲಾಂದ್ರೆ ಅಣ್ಣಿಗೇರಿಗೆ ಅಂತ ಪಕ್ಕ ಇಳಿತೇನೆ ನಾನು. ಅಲ್ಲಿಂದ ನಾ ಹೋಗುವಂಥ ಲೊಕೇಶನ್ ಭಾಳ ಸಮೀಪ ಆಗುತ್ತೆ.
Hashtag only one earth Indian Railways W D P four D ನಮ್ಮ ಹುಬ್ಳಿ ಶೆಡ್ ನಿಂತತ್ ನೋಡ್ರಿ ಇಲ್ಲಿ. ನೀವು ಗದಗ ಜಂಕ್ಷನ್ ಈ ರೂಟ್ ಒಳಗೆ ಅಂದ್ರೆ ಗದಗ ಹೊಸಪೇಟೆ ಬಳ್ಳಾರಿ ಈ ರೂಟ್ ಒಳಗೆ ಟ್ರಾವೆಲ್ ಮಾಡ್ತಾರೆ ಅಂದ್ರೆ ನಿಮಗೂ ಇಲ್ಲಿ ತಿನ್ನಾಕ್ದು ಚಲೋ ಸಿಗುತ್ತೆ ರೀ. ಯಾಕಂದ್ರೆ ಇದೇನು ಸೈಡ್ಗೆ ಇದು ವೆಂಡರ್ಸ್ ಇರ್ತಾರಲ್ಲ, ಇವ್ರ ಕಡೆ ಊಟ ಚಲೋ ಸಿಗುತ್ತೆ. ಇದೇನು ಟೆಂಡರ್ ಆಗೈತಲ್ಲ ಅವ್ರ ಕಂಪ್ನಿ ಚಲೋ ಐತಿ. ನೀವೇನ್ರ ಗದಗದಿಂದ ಗದಗ ಬಸ್ ಸ್ಟ್ಯಾಂಡ್ ಸೈಡ್ದು ಹೋಗ್ಬೇಕಂದ್ರೆ ನಿಮ್ಗೆ ಬಸ್ ಸ್ಟ್ಯಾಂಡಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಓಲ್ಡ್ ಬಸ್ ಸ್ಟ್ಯಾಂಡಿಗೆ. ನೀವು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂದ್ರೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಆಟೋದವ್ರು.
ಇದೇನಿದ್ರೆ ರೈಟಿಗೆ ಲೈನ್ ನೋಡತ್ತಾರಲ್ಲ, ಇದು ಹೋಗುತ್ತೆ ಬಾದಾಮಿ ಬಾಗಲಕೋಟೆ ವಿಜಯಪುರ ಮೇಲೆ ಸೊಲ್ಲಾಪುರದಂಗ, ಸೊಲ್ಲಾಪುರ ಕಡೆ. ಅದಕ್ಕೆ ಗದಗಿಗೆ ಜಂಕ್ಷನ್ ಅಂತಾರ. ನಾನು ನಿಮ್ಗೆ ಹೇಳಿಬಿಟ್ಟೆ. ಈಗ ಡಿಪಾರ್ಟ್ ಆದ್ವಿ ನಾವು ಗದಗ ಜಂಕ್ಷನ್ ಇಂದ.
ಟ್ರೈನ್ ಅಂತೂ ಸ್ಲೋ ಆಗೈತ್ರಿ, ನೋಡ್ನಂತ ತರಬತ್ತಿಲ್ಲ ಅಂತೇಳಿ. ಹುಲ್ಕೋಟಿಗೆ ತರ್ಬಿರ್ ಭಾಳ ಚಲೋ ಆಗುತ್ತೆ. ಸ್ಟಾಪ್ ಇಲ್ರಿ, ಫುಲ್ ಗ್ರೀನ್ ಐತಿ ನಮ್ಮ ಟ್ರೈನಿಗೆ. ಇಷ್ಟ ಸ್ಪೀಡ್ದಾಗ ಹೊಂಟೈತಿ, ಒಂದು ಮೂವತ್ತು ನಲ್ವತ್ತು ಸ್ಪೀಡ್ದಾಗ. ರಿಸ್ಕ್ ತೊಗೊಳೋದು ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಇಳಿಯತ್ತಿಲ್ಲ. ಈಗ ಸ್ಟಾಪ್ ಮಾಡಿದ್ರೆ ಇಳಿಬೇಕಂತಿತ್ತು. ಈಗ ನೋಡ್ರಿ ಹುಲ್ಕೋಟಿ ಸ್ಕಿಪ್ ಮಾಡತ್ತ ನಾವು. ಅಲ್ಲೇನೋ ವರ್ಕ್ ನಡತ್ತಿತ್ತ, ಲೆವೆಲ್ ಕ್ರಾಸಿಂಗ್ ಅಂತಿಲ್ಲ, ಅದಕ್ಕೆ ಸ್ವಲ್ಪ ಸ್ಲೋ ಆಗಿತ್ತು, ತರಬ್ಲೇ ಇಲ್ಲ.
ಅಲ್ಲಿ ಇಳ್ಯಾಕ ಆಗ್ಲಿಲ್ರಿ, ಅಟ್ಲೀಸ್ಟ್ ಇಲ್ಲರ ಇಳೀನ ಅಂತೇಳಿ ಈಗ ಬಂದೆ ನಾನು ಅಣ್ಣಿಗೇರಿಗೆ. ಅಣ್ಣಿಗೇರಿಗೆ ಇದು ಟ್ರೈನ್ ಸ್ಟಾಪ್ ಐತಿ, ನೀವು ಬೇಕಾದ್ರೆ ಇಳ್ಕೊಬೋದು ಅಣ್ಣಿಗೇರಿಗೆ. ಅಣ್ಣಿಗೇರಿ ರೈಲ್ವೆ ಸ್ಟೇಷನ್ ಮಸ್ತ್ ಐತಿ ನೋಡ್ರಿ, ಸುತ್ತಮುತ್ತಲ ಗಿಡಗಳಿಂದ ತುಂಬೈತಿ. ಇಲ್ಲಿಂದ ಬಸ್ ಸ್ಟ್ಯಾಂಡ್ ಏನೋ ಒಂದು ಅರ್ಧ ಕಿಲೋಮೀಟರ್ದು ಆಗತ್ರಿ. ನಾ ಬಸ್ ಸ್ಟ್ಯಾಂಡಿಗೆ ಹೋಗ್ಕನಂತಿನ್ನ.
ಈ ವಿಡಿಯೋ ಇಲ್ಲಿ ಮಟನ ಐತ್ರಿ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ನಮ್ಮ ಹುಬ್ಬಳ್ಳಿ ಮೈಸೂರು, ಮೈಸೂರು ಹುಬ್ಬಳ್ಳಿ, ಮೈಸೂರು ಪಂಢರಪುರ. ಮತ್ತೆ ಹೇಳೋದು ಮರ್ತೆ, ಇದ್ರದ ರೇಕ್ ಶೇರಿಂಗ್ ಐತಿ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಜೊತೆ. ಅದು ಜರ್ನಿ ನೋಡಿರ್ತೀರ ಅಂತ ಅನ್ಕೋತೀನಿ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಸಿಗೋಣಂತ್ರಿ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.